ಅಂದ್ರೂ ನೋಡಿ ಅಮ್ಕಿದ್ದೀನಿ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಡಯೆಟ್ಟಿಗೆ ತುಂಬ ಒಳ್ಳೆಯದು ಬೂತ್ ಕುಂಬಳಕಾಯಿ. ನಾನು ಹುಳಿ ಇದು ಬೆಳಗ್ಗೆ ಹೊತ್ತು ಒಂದೊಂದು ಸರಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ, ವಾರಕ್ಕೊಂದ್ಸರಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ, ತುಂಬ ಒಳ್ಳೆಯದು. ಇದರಲ್ಲಿ ನಾವು ಪಲ್ಯ ಸಾಂಬಾರು ಏನು ಮಾಡಿದ್ರೂ ಡಯೆಟ್ಟಿಗೆ ತುಂಬ ಒಳ್ಳೆಯದು. ನಾನು ಬೆಳಗ್ಗೆ ಒಂದು ಅಕ್ಕಿ ನೆನೆಸ್ಕೊಂಡಿದ್ದೀನಿ, ಡಿಪೋ ಅಕ್ಕಿ ನೆನೆಸ್ಕೊಂಡಿದ್ದೀನಿ, ಒಂದು ಪಾವು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ದೋಸೆ ಮಾಡೋಣ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಏನಾದರೂ ಅಕ್ಕಿ ಹಾಕ್ಕೊಳ್ಳಿ, ಊಟದ ಅಕ್ಕಿನೋ ಯಾವ ಅಕ್ಕಿ ಆದರೂ ಹಾಕ್ಕೊಳ್ಳಿ. ನಾನು ಡಿಪೋ ಅಕ್ಕಿ ಇತ್ತು, ರೇಷನ್ ಅಕ್ಕಿ, ಅದು ಹಾಕಿದ್ದೀನಿ. ಸಿಪ್ಪೆ ತಕ್ಕೊಂಬಿಡೋಣ. ಇದು ನೋಡಿ ತುಂಬ ಒಳ್ಳೆಯದು ಕುಂಬಳಕಾಯಿ ನಮಗೆ ಡಯೆಟ್ಗಂತೂ ತುಂಬ ಒಳ್ಳೆ ರೆಸಿಪಿ. ನೀವು ಇದರಲ್ಲಿ ಪಲ್ಯ ಸಾಂಬಾರು ಜ್ಯೂಸ್ ಅಂತೂ ತುಂಬ ಒಳ್ಳೆಯದು. ನೋಡಿ ಸಿಪ್ಪೆ ಎಲ್ಲ ತಕ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ, ನೀವು ಎಷ್ಟು ಸಣ್ಣ ಹೆಚ್ಚ್ತೀರೋ ಅಷ್ಟು ಸಣ್ಣ ಹೆಚ್ಕೊಳ್ಳಿ ಮಿಕ್ಸಿಗೆ, ಇಲ್ಲ ನೀವು ತುರ್ಕೊಂಡ್ರೂ ಆಗುತ್ತೆ. ನಾನು ಸಣ್ಣದಾಗಿ ಹೆಚ್ಕೊಳ್ತೀನಿ. ಅಕ್ಕಿನ 8 ಅವರ್ ನೆನೆಸ್ಕೊಳ್ಬೇಕು. ರಾತ್ರಿ ಬೆಳಗ್ಗೆ ನೆನೆಸಿದ್ರೆ ಸೇಮ್ ಮಾಮೂಲಿ ನಾವು ದೋಸೆ ಮಾಡೋ ಥರ ಬರೀ ಅಕ್ಕಿ ಮಾತ್ರ, ಅದಕ್ಕೆ ನಾವೇನೂ ಹಾಕಿಲ್ಲ, ಉದ್ದಿನಬೇಳೆ ಆಗಲಿ ಮೆಂತೆ ಆಗಲಿ ಏನೂ ಹಾಕಿಲ್ಲ. ನೋಡಿ ಸಣ್ಣ ಸಣ್ಣದಾಗಿ ಹೆಚ್ಕೊತೀನಿ. ಇದನ್ನು ಹೆಚ್ಕೊಳ್ತೀನಿ. ಒಂದು ಪಾವ್ಗೆ ನಾನು 1/4 kg ಅಷ್ಟು ಬೂತ್ ಕುಂಬಳಕಾಯಿ ಹಾಕ್ತಾಯಿದ್ದೀನಿ. ನೋಡಿ ಇಷ್ಟು ಹೆಚ್ಕೊಂಡಿದ್ದೀನಿ. ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡು ನಾನು ತೆಂಗಿನಕಾಯಿನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀರು ಹಾಕ್ಕೊಳ್ದೆ ರುಬ್ಕೊಳ್ಳೋಣ, ಯಾಕಂದರೆ ಕುಂಬಳಕಾಯಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನೀವು ದೋಸೆ ಅದಕ್ಕೆ ರುಬ್ಕೊಬೇಕಿದೆ, ಮೂರು ಸೇರಿಸಿ ರುಬ್ಕೊಳ್ಬೇಕು. ನಾನಿವಾಗ ನೈಸಾಗಿ ರುಬ್ಕೊಳ್ತೀನಿ. ನೋಡಿ ನೀರೇನೂ ಹಾಕಿಲ್ಲ, ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಸಾಫ್ಟಾಗಿ ಒಳ್ಳೆ ಬನ್ಸ್ ಬಂದಂಗೆ ಬರುತ್ತೆ. ಉದ್ದಿನಬೇಳೆ ಬೇಡ, ಮೆಂತೆ ಬೇಡ, ಅವಲಕ್ಕಿ ಬೇಡ, ಏನೂ ಬೇಡ. ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿ ನೋಡಿ. ನಾನು ನೈಸಾಗಿ ರುಬ್ಕೊಂಡಿಲ್ಲ, ತರ್ತರಿಗೆ ರುಬ್ಕೊಂಡಿದ್ದೀನಿ. ನೋಡಿ ತರ್ತರಿಗೆ ರುಬ್ಕೊಂಡಿದ್ದೀನಿ. ಇವಾಗ ಚಳಿಗಾಲ ಅಲ್ವಾ, ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ನಾವು 12 ಅವರ್ ರೆಸ್ಟಲ್ಲಿ ಇಟ್ಬಿಡೋಣ. 10ರಿಂದ 12 ಅವರ್ ಇದು ಉದುಗ್ ಬರಬೇಕು. ಒಂದೊಂದು ನೋಡಿ ದಪ್ಪ ಹೆಚ್ಚಿದ್ರೆ ನೈಸಾಗಿಲ್ಲ, ಪರವಾಗಿಲ್ಲ. ಈಗ 12 ಅವರು ನಾವು ರೆಸ್ಟಲ್ಲಿ ಇಟ್ಬಿಡೋಣ. ನೋಡಿ, ಒಂದು ತವಾ ಇಟ್ಕೊಂಡಿದ್ದೀನಿ. ಈ ಥರ ಬಂದಿದೆ ನೋಡಿ. ನೋಡಿ, ಚೆನ್ನಾಗಿ ಬಂದಿದೆ ಒಳ್ಳೆ. ನೋಡಿ, ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಉಪ್ಪು ಹಾಕಿ ಕಲಿಸ್ಕೊಂಡಿದ್ದೀನಿ ನಾನು. ನೋಡಿ, ತವಾ ಸ್ವಲ್ಪ ಬಿಸಿ ಆಗಲಿ. ನಾನು ಕೊಬ್ಬರಿ ಎಣ್ಣೆ ಬಳಸೋದು. ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿತ್ತು, ನೀರು ಮಾಡಿಟ್ಕೊಂಡಿದ್ದೀನಿ. ತವಾ ಕಾದಿದೆ. ನೀವು ಇದಕ್ಕೆ ಚಟ್ನಿ ಏನು ಬೇಕಾದರೂ ಮಾಡ್ಬೋದು. ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ಸಾರಿತ್ತು ನೋಡಿ, ಚರ್ರ ಅಂತ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಮಾಡಿ, ನೀವು ಎಷ್ಟು ತೆಳು ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಪ್ಯಾಚ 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 ಪ್ಯಾಚಪ್. ಗರುಮಾದರೂ ಮಾಡ್ಕೊಳ್ಬೋದು, ಸೆಟ್ಟು ದೋಸೆ ಆದರೂ ಮಾಡ್ಕೊಳ್ಬೋದು. ಕೊಬ್ಬರಿ ಎಣ್ಣೆ ಫ್ಯಾಟ್ ಕಡಿಮೆ, ಹಾಗಾಗಿ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಮುಚ್ಚಿಟ್ಬಿಡ್ತೀನಿ. ಉದ್ದಿನಬೇಳೆ ಹಾಕಿಲ್ಲ, ಅವಲಕ್ಕಿ ಹಾಕಿಲ್ಲ, ಮೆಂತ್ಯ ಹಾಕಿಲ್ಲ, ಏನೂ ಹಾಕಿಲ್ಲ. ಎಷ್ಟು ಬೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ಸೆಟ್ ದೋಸೆ ಮಾಡಿ ತೋರಿಸ್ತೀನಿ ನೋಡಿ. ಕುಂಬಳಕಾಯಿ ದಪ್ಪ ಹೆಚ್ಚು ಹಾಕಿದ್ನಲ್ಲ, ಅದು ಒಂದೊಂದು ಪೀಸ್ ಹಾಗೆ ಸಿಕ್ಕಿದೆ ಅಷ್ಟೇ. ತುರ್ಕೊಂಡು ಹಾಕ್ಕೊಂಬಿಡಿ ನೀವು. ದಪ್ಪ ಮಾಡಿ ತೋರಿಸ್ತೀನಿ. ಇದು ಒಳ್ಳೆ ಬನ್ಸ್ ಬಂದಂಗೆ ಬರುತ್ತೆ. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ ನೋಡಿ. ಬೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನೋಡಿ ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಿದೆ ನೋಡಿ. ಇನ್ನೊಂದು ಅದೇ ಥರ ಹಾಕಿದ್ದೀನಿ ನಾನು. ನೋಡಿ, ಇನ್ನೂ ಇಟ್ಟಿಟ್ಟಿದ್ದಾಗಲೇ ನಮಗೆ ತೆಗಿಯೋಕ್ಕೆ ಬರುತ್ತೆ ನೋಡಿ. ಈಗ ತೆಳ್ಳಗೊಂದು ಹಾಕ್ಕೊಳ್ಳೋಣ ನೋಡಿ. ಎಷ್ಟು ನಿಮಗೆ ತೆಳು ಗರ್ಗರಿ ಬೇಕು ಅನಿಸುತ್ತೆ ಅಷ್ಟು ಹಾಕ್ಕೊಳ್ಬೋದು ನೋಡಿ. ಅಷ್ಟು ತೆಳು ಗರ್ಗರಿ ಹಾಕ್ಕೊಳ್ಬೋದು. ದಪ್ಪ ಬೇಕು ಅಂದವ್ರಿಗೆ ಸೆಟ್ ದೋಸೆ ಮಾಡ್ಕೊಳ್ಬೋದು, ಗರುಮ್ ಗುರುಮ್ ಬೇಕು ಅಂದವ್ರಿಗೆ ಗರುಮ್ ಗುರುಮ್ ಮಾಡ್ಕೊಳ್ಬೋದು.
ನೋಡಿ, ಬಿಸಿ ಇದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂತು ನೋಡಿ. ಉದ್ದಿನಬೇಳೆ ಹಾಕಿಲ್ಲ, ಮೆಂತ್ಯ ಹಾಕಿಲ್ಲ, ಏನೂ ಹಾಕಿಲ್ಲ ನಾವು. ಬರೀ ಅಕ್ಕಿ, ತೆಂಗಿನಕಾಯಿ, ಕುಂಬಳಕಾಯಿ ಇಷ್ಟೇ ಹಾಕಿರೋದಲ್ವ ನೋಡಿ. ಇದು ಗರ್ಗರಿಯಾಗಿ ಮಾಡ್ಬೋದು. ಗರ್ಗರಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗೂ ಚೆನ್ನಾಗಿರುತ್ತೆ, ಗರ್ಗರಿನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಗರ್ಗರಿ ಬಂತಲ್ವ ನೋಡಿ. ಸಾಂಬಾರಿತ್ತು, ನುಗ್ಗೆಕಾಯಿ ಸಾಂಬಾರು, ಅದಕ್ಕೆ ನಾನು ಚಟ್ನಿ ಏನೂ ಮಾಡ್ಕೊಳ್ಳಿಲ್ಲ ನೋಡಿ. ಎಷ್ಟು ತೆಳುಗೆ ಗರ್ಗರಿಯಾಗಿ ಬಂದಿದೆ ನೋಡಿ. ನೋಡಿ ಇದು ನೋಡಿ ಎಷ್ಟು ಸಾಫ್ಟಾಗಿ ಹೇಗೆ ಬಂದಿದೆ ನೋಡಿ. ಇದು ಒಳ್ಳೆ ಬನ್ಸ್ ಬನ್ಸ್ ಬಂದಂಗೆ ಬಂದಿದೆ ನೋಡಿ. ನೋಡಿ ಅದು ಬಿಸಿ ಇದೆ ನೋಡಿ. ನೋಡಿ ನೋಡಿದ್ರಲ್ಲ, ಈಗ ತಿನ್ನೋ ಸರತಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ವೆಯ್ಟ್ ಲಾಸು ಕೂಡ ಆಗುತ್ತೆ ನಮಗೆ ಇದು. ಬನ್ನಿ ತಿನ್ನೋಣ.
ಎಷ್ಟು ಎಮ್ಮಿ ಎಮ್ಮಿ ಆಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಅಷ್ಟೇ, ತುಂಬ ನೀವು ಮಾಮೂಲಿ ಉದ್ದಿನ ದೋಸೆ ಥರ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತಿನ್ನೋದು ಹೇಗೆ ತಿನ್ನಬೇಕು ವೆಯ್ಟ್ ಲಾಸ್ಗೆ, ಇಷ್ಟಿಷ್ಟೇ ಮುರ್ಕೊಬೇಕು, ಇನ್ನೂ ಚಿಕ್ಕ ಚಿಕ್ಕ ಪೀಸ್ ಮುರ್ಕೊಬೇಕು. ತುಂಬ ಪಲ್ಯ, ತುಂಬ ಸಾರು ಎಲ್ಲದರಲ್ಲೂ ಹೀಗೆ ಅದ್ಬೇಕು, ಹೀಗೆ ತಿನ್ನಬೇಕು. ಎಮ್ಮೆ. ನುಗ್ಗೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಸಾರು ಮಾಡ್ಕೊಂಡಿದ್ದೆ, ಸಾಂಬಾರು ಅದೇ ಇತ್ತಲ್ಲ ಅಂದ್ಬಿಟ್ಟು ಚಟ್ನಿ ಏನು ಮಾಡ್ಕೊಳ್ಳಿಲ್ಲ. ನುಗ್ಗೆಕಾಯಿ ಆಲೂಗಡ್ಡೆ ಹಾಕಿದ್ದೆ, ಒಂದೇ ಒಂದು ಆಲೂಗಡ್ಡೆ ಹಾಕಿದ್ದೆ, ಒಂದು ಬದನೆಕಾಯಿ ಹಾಕಿದ್ದೆ, ಸಾರು ಮಾಡ್ಕೊಂಡಿದ್ದೆ. ಇದು ಗರ್ಗರಿ ದೋಸೆ ನೋಡಿ, ಇದು ಗರ್ಗರಿದ್ದು ಸಾಫ್ಟು ನೋಡಿ. ಈಗ ನೋಡಿ ಎಷ್ಟು ಸಾಫ್ಟ್ ಇದು. ನೀವು ಈಗ ಅಂದ್ರೂ ನೋಡಿ ಅಮ್ಕಿದ್ದೀನಿ ನೋಡಿ, ಏನೂ ಆಗಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಗರ್ಗರಿ ಆದರೂ ಮಾಡ್ಕೊಳ್ಬೋದು, ಇದಾದರೂ ಮಾಡ್ಕೊಳ್ಬೋದು. ಮಾಡ್ಕೊಂಡು ತಿನ್ನಿ. ಕುಂಬಳಕಾಯಿ ಏನು ರೇಟು ಏನು ಜಾಸ್ತಿ ಇರಲ್ಲ, ಎಲ್ಲರ ಕೈಗೂ ಎಟ್ಕೋ ಅಂಥದ್ದೇ. ಡಿಪೋ ಅಕ್ಕಿ ಎಲ್ರಿಗೂ ಸಿಗುತ್ತೆ, ರೇಷನ್ ಅಕ್ಕಿ. ಇದನ್ನು ನೀವು ಯಾವ ಅಕ್ಕಿಲಾದರೂ ಮಾಡ್ಕೊಳ್ಬೋದು. ಈಗ ನಾನು ಆರಾಮಾಗಿ ತಿಂತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.